ಸೌಲಭ್ಯ ಕಲ್ಪಿಸುವಂತೆ ಮಾಜಿ ನಕ್ಸಲರಿಂದ ಡಿಸಿಗೆ ಮನವಿ. ಐವರು ನಕ್ಸಲರಿಂದ ಚಿಕ್ಕಮಗಳೂರು ಡಿಸಿ ಮೀನಾ ನಾಗರಾಜ್ಗೆ ಮನವಿ. ಮಾಜಿ ನಕ್ಸಲರಾದ ಸಿರಿಮನೆ ನಾಗರಾಜ್, ನಿಲಗುಳಿ ಪದ್ಮನಾಭ್, ನೂರ್ ಶ್ರೀಧರ್, ಶಿವು ಪರಶುರಾಮ ಆಗಮನ. ಎರಡು ಸಾವಿರದ ಹದಿನಾರರಲ್ಲಿ ನಾಲ್ಕು ಜನ, ಎರಡು ಸಾವಿರದ ಹದಿನೇಳರಲ್ಲಿ ಮೂರು ಜನ ನಕ್ಸಲರು ಶರಣಾಗಿದ್ದರು. ಎಂಟು ವರ್ಷವಾದರೂ ಯಾವುದೇ ಸೌಲಭ್ಯ ಸಿಕ್ಕಿಲ್ಲ ಎಂದು ಮಾಜಿ ನಕ್ಸಲರ ಅಳಲು. ಕನ್ಯಾಕುಮಾರಿಯ ಕೇಸಿನ್ನೂ ಇತ್ಯರ್ಥವಾಗಿಲ್ಲ, ಜೈಲಿನಲ್ಲಿದ್ದಾರೆ. ಕನ್ಯಾಕುಮಾರಿ ಮಗು ಪೋಷಕರ ಪ್ರೀತಿ ಇಲ್ಲದೆ ಬೆಳೆಯುತ್ತಿದೆ. ಗೌರಿ ಲಂಕೇಶ್ ಹತ್ಯೆ ಬಳಿಕ ರಾಜ್ಯ ಸಮಿತಿ ಕೂಡ ನಿಷ್ಕ್ರಿಯಗೊಂಡಿದೆ. ಪ್ರಜಾತಾಂತ್ರಿಕ ವ್ಯವಸ್ಥೆಯಲ್ಲಿ ಬದುಕು ಕಟ್ಟಿಕೊಳ್ಳಬೇಕೆಂಬ ನಮಗೆ ಯಾವುದೇ ಸೌಲಭ್ಯ ಸಿಕ್ಕಿಲ್ಲ. ಮಾಶಾಸನ, ಭೂಮಿ, ಮನೆ ನೀಡುವಂತೆ ಮನವಿ. ಇರುವ ಕೇಸ್ಗಳನ್ನು ಕೂಡಲೇ ಇತ್ಯರ್ಥಗೊಳಿಸುವಂತೆ ಮನವಿ.
ಮಗುನು ಇದೆ, ಐದು ವರ್ಷದ ಮಗು ಇದೆ.
ಮೂರು ಮೂರು ತಿಂಗಳು ಮಗು ಜೈಲಿಗೆ ಹೋಗಿದ್ದು, ಈಗ ಹೊರಗೆ ಕರ್ಕೊಂಡು ಸ್ಕೂಲಿಗೆ ಸೇರಿದ್ದಾರೆ ಅವ್ರ ಹಸ್ಬೆಂಡ್ ಇವರು. ಅದಕ್ಕೆಲ್ಲ ಅದನ್ನ ಆ ಕೇಸ್ಗಳು ವಿತ್ಡ್ರಾ ಆಗೋದ್ರ ಬಗ್ಗೆ ಮತ್ತೆ
ಆಮೇಲೆ ಇವ್ರು
ನಮ್ಗೆ ನಮ್ಗೆ ಇಲ್ಲ sir, it's online process. Please ತಾವು ತಾವು ಮಾತಾಡ್ಕೊಳ್ಳಿ. ಇದು ಸ್ಟೇಟ್ ಇಶ್ಯೂ, ಸ್ಟೇಟ್ ಇಶ್ಯೂ sir.
ಈಗ ಒಂದು ಕಮಿಟಿ ಆಗಿದೆ.
ಕಮಿಟಿ ಆಗಿದೆ.
ಸೊ ನೀವೊಂದು ರೆಕಮೆಂಡ್ ಮಾಡಿ ಮಾಡಿದ್ರೆ ಕಮಿಟಿ ಮೀಟಿಂಗ್ ಸದ್ಯದಲ್ಲೇ ಇದೆ.
ಮೊದಲು ಬಂದವರಿಗೆ ಇಲ್ಲ ಅನ್ಯಾಯ ಆಗೋದಿಲ್ಲ ಅಂತ ಮಾಡಿ ಅದನ್ನು ವಿತ್ಡ್ರಾ ಮಾಡಿದ್ದಾರೆ.
ಎಸ್, ಹಾ.
ತಾವು ತಾವು ಮಾತಾಡ್ಕೊಳ್ಳಿ. ಇದು ಸ್ಟೇಟ್ ಇಶ್ಯೂ.
ತಮ್ಮ ತಮ್ಮ ಹತ್ರನೂ ಬರ್ತೀವಿ.
ಈಗ ಒಂದು ಕಮಿಟಿ ಆಗಿದೆ.
ಕಮಿಟಿ ಆಗಿದೆ.
ಸೊ ನೀವೊಂದು ರೆಕಮೆಂಡ್ ಮಾಡಿ ಮಾಡಿದ್ರೆ ಕಮಿಟಿ ಮೀಟಿಂಗ್ ಸದ್ಯದಲ್ಲೇ ಇದೆ.
ಮೊದಲು ಬಂದವರಿಗೆ ಇಲ್ಲ ಅನ್ಯಾಯ ಆಗೋದಿಲ್ಲ ಅಂತ ಮಾಡಿ ಅದನ್ನು ವಿತ್ಡ್ರಾ ಮಾಡಿದ್ದಾರೆ.
ಎಸ್, ಹಾ.
ಹೌದು ಹೌದು,
ಈಗ ಒಂದು ಕಮಿಟಿ ಆಗಿದೆ.
ಕಮಿಟಿ ಆಗಿದೆ.
ಸೊ ನೀವೊಂದು ರೆಕಮೆಂಡ್ ಮಾಡಿ ಮಾಡಿದ್ರೆ ಕಮಿಟಿ ಮೀಟಿಂಗ್ ಸದ್ಯದಲ್ಲೇ ಇದೆ.
ಅದರಲ್ಲಿ ಮೊದಲು ಬಂದವರಿಗೆ ಇಲ್ಲ ಅನ್ಯಾಯ ಆಗೋದಿಲ್ಲ ಅಂತ ಮಾಡಿ ಅದನ್ನು ವಿತ್ಡ್ರಾ ಮಾಡಿದ್ದಾರೆ.
ಎಸ್, ಹಾ, ಎಸ್, ಕರೆಕ್ಟ್.
ಹಾ ಹಾ.